ಕಮಲಾ, ಇನ್ನೇನು ಗೃಹ ಪ್ರವೇಶ ಎಲ್ಲ ಆಯ್ತಲ್ಲ, ನಡಿ ಹೋಗೋಣ ಊರಿಗೆ.
ಅಯ್ಯೋ, ಇಷ್ಟು ಬೇಗ ಹೋಗ್ತೀರಾ ಊರಿಗೆ? ಇರ್ರಿ, ನಾಳೆ ಹೋಗೋಣ. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಾ?
ಕಮಲಾ, ನಮ್ಮ ಕೆಲಸದ ಬಗ್ಗೆ ಹೊಲ್ದ ಬಗ್ಗೆ ಗೊತ್ತು ತಾನೆ? ಹಾಂ, ನಾನು ಬಂದಿರೋದೇ ಹೆಚ್ಚು. ಅಪ್ಪ ಇನ್ನೂ ಬೇಗ ಹೋಗ್ಬಿಟ್ಟು ಬೇಗ ಮುಗಿಸ್ಕೊಂಬಾರಪ್ಪ ಅಂತ ಹೇಳೈತೆ. ಅದಕ್ಕೆ ನಾನು ಹೋಗ್ತೀನಿ. ತೀರಾ ನೀನು ಇದ್ದು ನಾಳೆನೋ ನಾಡಿದ್ದೋ ಬಾ. ಹ್ಞೂ.
ಹೌದಾ, ಸರಿ ಆಯ್ತು, ಇರ್ರಿ. ಅಮ್ಮ ಇನ್ನು ಕಾಂತನು ಸೂಜಿನೂ ಎಲ್ಲರೂ ಬರ್ಲಿ, ಹೇಳ್ಬಿಟ್ಟು ಹೋಗುವ್ರಂತೆ.
ಅದು ಸರಿ ಕಮಲಾ, ಎಲ್ಲಿ ಆ ನೇತ್ರನೇ ಕಾಣಿಸ್ತಾ ಇಲ್ಲ. ನೇತ್ರ ಬಂದಿದ್ದಾಳೆ ಬತ್ತಾಳಂತೆ ಅಂತ ಹೇಳ್ತಿದ್ದೆ. ಹಾಂ, ಬಂದಿದ್ಲ ಈ ಗೃಹ ಪ್ರವೇಶಕ್ಕೆ?
ಹ್ಞೂ, ಬಂದಿದ್ಲಂತೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗಿದ್ವಲ್ಲ, ಆವಾಗ ಬಂದಿದ್ಲಂತೆ. ಬಂದು ನೋಡ್ಕೊಂಡು ಅಲ್ಲಿ ಊಟಕ್ಕೆ ತಕ್ಕೂ ಬರ್ಲಿಲ್ಲಪ್ಪ. ಊಟಕ್ಕೆ ಬಂದ್ಲೋ ಇಲ್ವೋ ಗೊತ್ತಿಲ್ಲ.
ಅಲ್ಲ, ಅವ್ರಿಗೂ ನಮಗೂ ಆಗೋದಿಲ್ಲ. ನೇತ್ರನೂ ನಮ್ಮ ದೊಡ್ಡಮ್ಮನೂ ಯಾವುದೇ ಕಾರಣಕ್ಕೂ ನಮ್ಮನ್ನು ಮಾತಾಡ್ಸಲ್ಲ, ಬರಲ್ಲ ಅಂತ ಹೇಳ್ತಿದ್ದೆ. ಹೆಂಗ್ ಬಂದ್ಬಿಟ್ರು ನೇತ್ರ ಒಬ್ಳು? ಹಾಂ, ನಿಮ್ಮ ಅಣ್ಣಯ್ಯ ಮತ್ತೆ ನಿಮ್ಮ ಅತ್ತಿಗೆ ಯಾರೂ ಕಾಣಿಸ್ಲೇ ಇಲ್ಲ.
ನನಗೂ ಅದೇ ಆಶ್ಚರ್ಯ ಕಣ್ರಿ. ನಾನು ಅವಳನ್ನ ನೋಡ್ಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ನನಗೆ ನೋಡಕ್ಕಾಗ್ಲಿಲ್ಲ. ಬೇರೆ ಏನೋ ಉದ್ದೇಶ ಇರ್ಬೋದು. ಏನಮ್ಮ ಕಮಲಾ, ಏನು ಮಾತಾಡ್ತಾ ಇದ್ದೀರಾ? ಏನು ಕೇಳ್ತಾ ಇದ್ರ ಅಳಿಯಂದ್ರು? ಏನು ಏನು ಇಲ್ಲಮ್ಮ, ಅದೇ ನೇತ್ರ ಬಂದಿದ್ಲು ಗೃಹ ಪ್ರವೇಶಕ್ಕೆ ಅಂತನ, ಅದಕ್ಕೆ ಆಶ್ಚರ್ಯ ಪಡ್ತಾ ಇದಾರೆ. ಅದೇ ಹೆಂಗ್ ಬಂದ್ಲೋ ಏನು ಎತ್ತ ಅಂತನ. ಅಮ್ಮ, ನನಗೂ ಆಶ್ಚರ್ಯನೇ. ಅದು ಅವಳು ಬಂದಿದ್ರು ಅವ್ರ ಅಮ್ಮಯ್ಯ ಬಿಡ್ಬೇಕಲ್ಲ. ಅಲ್ಲ ನೋಡು, ರಾಜ ಮತ್ತೆ ಮಲ್ಲಿನೇ ಬಿಟ್ಟಿಲ್ಲ, ಹೋಗ್ಬೇಡ್ರಿ ಅಂತ ತಡೆದವಳ ಅಮ್ಮಯ್ಯ. ಅಂತದಾಗೆ ನೇತ್ರನ ಹೆಂಗ್ ಕಳ್ಸಿಳು ಆ ಕಾಳಮ್ಮ ಅಂತಾನ. ನನಗೂ ಅದೇ ಅರ್ಥನೇ ಆಗ್ತಾ ಇಲ್ಲ ಇನ್ನೂನು. ಹಾ, ಹೌದು ಕಣಮ್ಮ, ನಾನು ಅದನ್ನ ಗಮನಿಸ್ತೇ ಇಲ್ಲ ನೋಡು. ಅಣ್ಣ ಇನ್ನೂ ಅದಕ್ಕೇನು ಬರ್ಲೇ ಇಲ್ಲ ಅಲ್ವಾ? ಪೊದ್ದು ಮತ್ತೆ ಅಜ್ಜಿ ಬಂದಿದ್ರು, ಕಾವೇರಿನೂ ಬಂದಿದ್ಲು. ಅಣ್ಣ ಇನ್ನೂ ಹೊತ್ತಿಗೆ ಬರ್ಲೇ ಇಲ್ಲ ಅಲ್ವಾ? ಅಯ್ಯೋ ಯಾಕಮ್ಮ ಹಂಗಾರೆ ದೊಡಮ್ಮ ಬೇಡ ಅಂತ ತಡೆದೈತೆ ಏನು ಅವರಿಬ್ರು? ಹ್ಞೂ, ಮತ್ತೆ ತಡೆದಿರೋದಕ್ಕೆ ಬಂದಿಲ್ಲ. ನಿಮ್ಮ ಅಪ್ಪರಿಗೂ ಹೇಳಿರ್ತಾಳೆ, ಆದ್ರೂ ನಾವು ಬೇಜಾರ್ ಮಾಡ್ಕೊಂತೀವಿ. ಹೊಸಮನೆ ಗೃಹ ಪ್ರವೇಶಕ್ಕೆ ಬರ್ದಿದ್ರೆ ಯಾರನ್ನ ಏನ್ ಅಂದ್ಕೊಂತಾರೆ ಅಂತನ. ನಿಮ್ಮ ಅಪ್ಪ ಬಂದೈತಿ, ಹಾ ನಾನು ಹೋಗ್ತೀನಿ, ಅವಳು ನನ್ಗೆ ಹೆಂಡ್ತಿ ಅಂತನ ಬಂದೈತೆ. ಆದ್ರೆ ಅವ್ರು ಏನ್ ಮಾಡ್ತಾರೆ ಹೇಳು, ಮಗ ಸೊಸೆ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನಾಗಿದ್ದಾರೆ. ಹೋಗ್ಲಿ ಬಿಡು ಪಾಪ, ಅವ್ರದ್ದೇನು ತಪ್ಪಿಲ್ಲ ಇದ್ರಲ್ಲಿ. ಹಾ, ಇನ್ನೊಂದ್ ದಿವಸ ಯಾವಾಗಾದ್ರೂ ಬರ್ತಾರೆ ಮನೆಗೆ. ಹಾ, ಹೌದಾ, ಸರಿ ಆಯ್ತು ಬಿಡಮ್ಮ. ಅಜ್ಜಿ ಎಲ್ಲೋಯ್ತು? ಅಜ್ಜಿನೂ ಇಬ್ರು ಅಜ್ಜಿರು ಅಲ್ಲಿ ಹೊರ ಕುಕ್ಕೊಂಡು ಮಾತಾಡ್ತಾ ಇದಾರೆ ಅಲ್ಲೆಲ್ಲ ಜಕ್ಲಿ ಕಟ್ಟೆ ಮೇಲೆ. ಉಂಡ್ರಲ್ಲ, ಅಡಿಕೆ ಎಲ್ಲ ಹಾಕೊಂಡು ಕುಕ್ಕೊಂಡಿದ್ದಾರೆ. ಯಾಕಮ್ಮ? ಏನೂ ಇಲ್ಲ, ಕೇಳ್ದೆ. ಅಜ್ಜಿ ಆದ್ರೂ ಕರ್ಕೊಂಬರ್ಬೇಕಿತ್ತಲ್ಲ, ಅದ್ ಹೆಂಗ್ ಸುಮ್ನಾಯ್ತು ಅಂತಾನ. ಊಟ ಮಾಡ್ಕೊಂಡು ಹೋದ್ರೆ ನಮ್ಮ ನೇತ್ರನು ಗೌರಿನೂ ಬಂದಿದ್ರಲ್ಲ, ಹಾ, ಅದ್ಯಾರನ್ನೂ ನೋಡ್ಬೇಕು ಉಪ್ಪಿನಕಾಯಿ ಇದ್ರವ್ರನ್ನ ಅಂತ ಹೇಳ್ತಾ ಇದ್ಲು. ಹಾ, ಹೆಂಗೋ ಗೊತ್ತಿಲ್ಲ ಕಣಮ್ಮ. ಹಂಗೂನು ನೇತ್ರ ಮತ್ತೆ ಗೌರಿ ಅಕ್ಕ ಬಂದಿದ್ದಾರೆ ಅಂತ ಹೇಳ್ದ, ಕರಿಯ ಊಟಕ್ಕೆ ಅಂತ ಹೇಳ್ದೆ ನಾನು. ಆದ್ರೆ ಅವ್ರು ಬಂದಿದ್ದೆ ನೋಡ್ಲಿಲ್ಲ. ಹೌದಾ, ಏನು ಊಟ ಮಾಡ್ಕೊಂಡು ಹೋಗ್ಲಿಲ್ವೋ ಏನೋ? ಅವಳು ಊಟ ಮಾಡಕ್ಕಾಗ್ಲಿ ಗೃಹ ಪ್ರವೇಶಕ್ಕಾಗ್ಲಿ ಬಂದಿಲ್ಲ. ಬೇರೆ ಏನು ಉದ್ದೇಶಕ್ಕೆ ಬಂದಿದ್ದಾಳೆ ಅಂತಾನೂ ಗೊತ್ತಿಲ್ಲ. ಹೋಗ್ಲಿ ಬಿಡ ಮತ್ತ, ಇನ್ನೇನ್ ಮಾಡಕ್ಕಾಗುತ್ತೆ. ಹೆಂಗೋ ಬಂದಿದ್ಲಲ್ಲ ಅಷ್ಟೇ ಸಾಕು. ಅವ್ರ ಅತ್ತೇನು ಅವ್ರ ಮಾವ ಎಲ್ಲ ಬಂದಿದ್ರಮ್ಮ, ನಮ್ಮ ಮೊಮ್ಮಕ್ಳು ಬಂದಿದ್ರು. ಅವ್ರ ಮನೆಗೆ ಹೋದ್ರೇನೋ ಎಲ್ಲನ. ಸುಜಿ, ಎಲ್ಲಮ್ಮ ನಿಮ್ಮ ಅಮ್ಮಯ್ಯ ನಿಮ್ಮಪ್ಪಯ್ಯ?
ಅವರು ಅಲ್ಲಿ ಅದೇ ಮಾವಾರ ಮನೆಗೆ ಹೋಗಿದ್ದಾರೆ. ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ, ಊರಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ಹೋಗ್ತಾರಂತೆ ಅತ್ತೆ. ಹೌದಾ, ಇವತ್ತೇ ಹೋಗ್ತಾರಂತ? ಏ, ಒಂದೆರಡು ದಿವಸ ಇರ್ರಿ ಅನ್ನು, ಏನು ಅಪರೂಪಕ್ಕೆ ಬಂದೇವ್ರೆ. ಇದ್ದು ಒಂದೆರಡು ದಿವಸ ಆಮೇಲೆ ಹೋಗಿವ್ರಂತೆ ಅಂತನ ಹೇಳು. ಎಲ್ಗೋದ್ರ ಅವರು? ನಾನು ಹೇಳ್ತೀನಿ, ಕರ್ಕೊಬರಾಗಿಲ್ಲಿ. ಹಾ, ಬರ್ತಾರೆ ಹೇಳಿವ್ರಂತೆ, ಇರಿ ಅತ್ತೆ. ಹಾ, ಕಾಂತ ಕಾಂತ, ನೇತ್ರನು ಗೌರಿನೂ ಬಂದಿದ್ರಲ್ಲ, ಊಟ ಮಾಡ್ಕೊಂಡು ಹೋದ್ರಾ? ಹಾ, ಊಟ ಮಾಡ್ಕೊಂಡು ಹೋದ್ರ ಇಲ್ವೋ?
ಅಕ್ಕ, ಅವರು ಬಂದರು ಊಟದ ಹತ್ರ. ಊಟಕ್ಕೆ ಬರ್ರಿ ಅಂದ್ರು ಕೇಳಲಿಲ್ಲ. ಅದೇ ಉಪ್ಪಿನಕಾಯಿ ಓನರ್, ಫ್ಯಾಕ್ಟ್ರಿ ಓನರು ಎಲ್ಲಿದ್ದಾರೆ ಅಂತಂದ್ರು. ಅವ್ರದ್ದು ಊಟ ಆಗಿತ್ತು, ಇವರೇ ಅಂತ ಹೇಳಿ ತೋರಿಸ್ದೆ. ಇವರ ಅರ್ಥ ಅವ್ರ ತಗೆ ಏನೋ ಮಾತಾಡಬೇಕು ಅಂತ ಹೇಳಿ ಎಲ್ಲೋ ಹೋದ್ರು ಅನ್ಸುತ್ತೆ. ತಿರ್ಗಾ ಬರಲೇ ಇಲ್ಲ ಅವ್ರು ಊಟಕ್ಕೆ. ಹಾಂ.
ಹೌದಾ? ಉಪ್ಪಿನಕಾಯಿ ಓನರ್ ಹತ್ರನಾ? ಏನ್ ಮಾತಾಡ್ತಾರಂತೆ? ಹಾ, ಏನು ಹೇಳಿಲ್ವಾ ನಿನಗೆ? ಹಾ, ನೀನ್ ಇರ್ಲಿಲ್ವಾ ಅವ್ರು ಮಾತಾಡತ್ತಾಗೆ?
ನಾನಿರ್ಲಿಲ್ಲ. ನಾನು ಊಟಕ್ಕಲ್ಲಿ ಬಡ್ಸತ್ತಾಗೆಲ್ಲ ನಾ ಕರಿಬಿದ್ದ ಊಟಕ್ಕೆ ಇಕ್ಬೇಕಾಯ್ತಲ್ಲ, ಅಲ್ಲಿಗೆ ಹೋದೆ. ಅವರು ಎಲ್ಲೋಗಿ ಮಾತಾಡಿದ್ರೆ ಏನೋ ಗೊತ್ತಿಲ್ಲ. ಆಮೇಲೆ ಸರ್ ಬಂದು ಹೋಗ್ತೀನಪ್ಪ ಅಂತ ಹೇಳಿ ಹೊರಟ್ರು. ನಾನು ಅವ್ರನ್ನ ಏನು ಕೇಳಕ್ಕೂ ಹೋಗ್ಲಿಲ್ಲ, ಏನು ಬಂದಿದ್ರು ಏನು ಕೇಳಿರು ಅಂತನ. ಮತ್ತೆ ಏನು ಗೊತ್ತಾಗ್ಲಿಲ್ಲಪ್ಪ. ಮತ್ತೆ ಅವ್ರ ಊಟಕ್ಕೂ ಬರಲಿಲ್ಲ ಅವರಿಬ್ರು.
ಹೌದಾ? ಹಂಗಾದ್ರೆ ಅವಳುನು ನೇತ್ರನು ಗೌರಿನೂ ಉಪ್ಪಿನಕಾಯಿ ಮಾಡ್ತಾ ಇದಾರೆ ಅಲ್ವಾ? ಹ್ಞೂ ಕಮಲಕ್ಕ, ಅವರು ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. ಇಬ್ರು ಸೇರ್ಕೊಂಡು ಅಲ್ಲೇ ಒಂದ್ 6 ತಿಂಗಳಿಂದ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಚೆನ್ನಾಗಿ ಅಲ್ಲೇ ವ್ಯಾಪಾರ ಆಗ್ತಿದೆ, ಅಂಗಡಿಗಳಿಗೂ ಹೋಟ್ಲುಗಳಿಗೂ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಓ ಹೌದಾ? ಹಂಗಾದ್ರೆ ಆ ಉಪ್ಪಿನಕಾಯಿ ಫ್ಯಾಕ್ಟ್ರಿನ ಇನ್ನೇನ್ಕೊಲ್ಲ, ಉಪ್ಪಿನಕಾಯಿ ಆರ್ಡ್ರನ್ನ ನಮಗೂ ಕೊಡ್ರಿ, ನಾವು ಮಾಡ್ತೀವಿ ಬರ್ರಿ ಅಂತನ ಕರ್ದಿರ್ತಾರೆ ಇಬ್ರು ಸೇರ್ಕೊಂಡು. ಹಾ, ಅದಕ್ಕೆ ಬಂದೇವ್ರೆ ಅನ್ಸುತ್ತೆ ಗೃಹ ಪ್ರವೇಶ ಅಂತ ಹೇಳಿ ನಾಟಕ ಮಾಡ್ಕೊಂಡು ಅವ್ರನ್ನ ಭೇಟಿ ಮಾಡಿ ಕೇಳ್ಬೋದು, ಎಲ್ಲನ ಆರ್ಡರ್ ತಗೋಬೋದು ಅಂತ ಬಂದಿರ್ಬೋದು ಅನ್ಸುತ್ತೆ ನೇತ್ರನು ಗೌರಿನು. ಹಾ, ಅವ್ರಿಗೆ ಅದೇ ಉದ್ದೇಶ ಇರೋದು.
ಓನಕ್ಕ, ಇದ್ರೂ ಇರ್ಬೋದು. ಯಾಕೆಂದ್ರೆ ಅವ್ರು ಊಟಕ್ಕೆ ಬರ್ರಿ ಅಂದ್ರು ಬರಲಿಲ್ಲ. ಅವ್ರ ಹತ್ರ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋದ್ರು. ನಾನು ಅದಕ್ಕೆ ತಲೆ ಕೆಡ್ಸ್ಕೊಂಬ್ಲಿಲ್ಲ, ಏನು ಮಾತಾಡ್ತಾರೋ ಮಾತಾಡ್ಕೊಂಬ್ಲಿ ಹೇಳು ಅಂತ ಹೇಳಿ ನಾನು ಆ ಊಟದ ಹತ್ರ ಹೋದೆ. ನೀನು ಹೇಳೋದು ನೋಡ್ತಾ ಇದ್ರೆ ಅವ್ರು ಅದಕ್ಕೆ ಬಂದಿದ್ರು ಅನ್ಸುತ್ತೆ. ಹಾಂ, ಇಲ್ಲಾಂದ್ರೆ ನೇತ್ರಕ್ಕ ಯಾವುದೇ ಕಾರಣಕ್ಕೂ ಬರ್ತಾ ಇರಲಿಲ್ಲ. ನಾನೇ ಅವ್ರ ಮನೆಗೆ ಹೋದಾಗ್ಲೇನೆ ಸರಿಯಾಗಿ ನಾನು ಮಾತಾಡಿಸ್ತಾ ಇರಲಿಲ್ಲ. ಅಂಥವ್ರು ನಮ್ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದಾರೆ ಅಂದರೆ ನನಗೂ ಆಶ್ಚರ್ಯ ಆಯಿತು. ಹಾಂ, ನೀನು ಹೇಳಿದ್ಮೇಲೆ ನನಗೂ ಅದೇಗೆ ಅನ್ಸುತ್ತೆ, ಅವ್ರು ಬಂದಿರೋದೇ ಅದೇ ಉದ್ದೇಶದಿಂದನಾ ಅಂತಾನ. ಓ, ಪದ್ದು ಬಂದ್ಲು. ಬಾ ಪದ್ದು, ಕಾವೇರಿ ಬರಿ. ಪದ್ದು ಪದ್ದು, ನಾನು ನಿನ್ನ ಗೃಹ ಪ್ರವೇಶಕ್ಕೆ ಕರೆದಿರ್ಲಿಲ್ಲ, ಯಾಕೆ ಬಂದೆ ನೀನು? ಹಾಂ.
ಹ್ಞೂ, ನೀನ್ ಕರ್ದಿಲ್ಲ ಅಂತಂದ್ರೆ ನಾನೇನು ಬರಲ್ಲ ಅಂತ ತಿಳ್ಕೊಂಡಿದ್ದ? ನಾನ್ ಬಂದೇ ಬರ್ತೀನಿ ಅಂತ ಅವತ್ತೇ ಹೇಳಿದ್ದೆ ತಾನೆ, ಅದಕ್ಕೆ ಬಂದಿದ್ದೀನಿ. ಹಾ, ನೀನ್ ಕರೀದಿದ್ರೆ ಓಟೆ ಹೋತು, ನಾನ್ ಬಂದೇ ಬರ್ತೀನಿ. ಹಾ, ಚಿಕ್ಕಮ್ಮನೇ ಹೇಳೈತಿ, ನೀನ್ ಬಾ ಪದ್ದು, ನಿಮ್ಮ ಅಣ್ಣಯ್ಯ ಏನಂದ್ರು ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಇದು ನಿಮ್ಮನೆ ಅಂದ್ಕಾನ ಅಂತ ಹೇಳೈತಿ. ನಮ್ಮನೆ ಅಂದ್ಮೇಲೆ ನೀನೇನ್ ಕರೀದಿದ್ರು ಬೇಡ, ಕರೆದ್ರು ಬೇಡ, ನಾನ್ ಬಂದೇ ಬರ್ತೀನಿ. ಹಾ, ಹೋಗು, ನೀನೇ ಬೇಡ ಈ ಮನೆಗೆ, ನಿನ್ನೆ ಮನೆಯಿಂದ ಆಚೆ ಕಳಿಸಿ ನಾನು ಈ ಮನೆಗೆ ಇರ್ತೀನಿ. ಹಾ, ಹಂಗೆ ಮಾಡು ಪದ್ದು, ನಿಮ್ಮ ಅಣ್ಣನ ಆಚೆ ಕಳಿಸ್ಬಿಟ್ಟು ನಾನು ನೀನು ಅತ್ತೆ ಎಲ್ರು ಇಲ್ಲೇ ಇರೋಣ. ಹಾ. ಹ್ಞೂ ಸುಜಿ, ನೀನ್ ಹೇಳಿದ್ಯಲ್ಲ, ಇವಾಗ ಕಾಂತಣ್ಣನ ಈ ಹೊಸ ಮನೆಯಿಂದನ ತೆಗ್ದು ಹಳೆ ಮನೆಗೆ ಓಡ್ಸೋಣ ಬಿಡು, ಅವನು ಅಲ್ಲೇ ಇರ್ಲಿ, ನಾನು ನೀನು ಚಿಕ್ಕಮ್ಮ ಎಲ್ಲರೂ ಇಲ್ಲೇ ಇರೋಣ. ಹಾ, ನನ್ನೇ ಬರ್ಬೇಡ ಅಂತ ಹೇಳ್ತಾನೆ ಮನೆಗೆ. ಹಾ, ಬಾರೋ ಬಾ, ಆಚೆಗೆ ಹೋಗ್ಬಾ, ಇದು ನಮ್ಮನೆ, ನಿಂದೇನಲ್ಲ. ಹಾ, ನೀನು ಆ ಹಳೆ ಮನೆಗೆ ಇರೋ ಹೋಗಿ.
ಅಯ್ಯೋ ಕೈ ಬಿಡುಪದು, ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು. ನಾನು ಕರೀಲಿಲ್ಲ ಅಂತಂದ್ರೆ ನೀನು ಬಂದೇ ಬತ್ತಿ ಅಂತ ನಿನಗೇನು ಗೊತ್ತಿಲ್ವಾ? ಹಾಂ, ತಿಂಡಿ ಪೋತಿ ನೀನು.
ನೀನು ತಿಂಡಿ ಪೋತ, ನೀನೇನ್ ತಿಂಬಲ್ವೇನೋ? ಹೊಟ್ಟೆ ತುಂಬಾ ತಿಂತೀಯ, ಬಾಯಾಗೊಂದು ಕೈಯಾಗ ಎರಡು ಎಲ್ಲ ಇಟ್ಕೊಂಡು ತಿಂತಾ ಇದ್ದೆ ಅಲ್ಲೆಲ್ಲನ. ಆ ಸುಮ್ನೆ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದೀಯಾ ನೀನ್ ತಿಂತಾ ಇದ್ದಿದ್ದು? ಹಾ, ನೀನೇ ತಿಂಡಿ ಪೋತ.
ಆಯ್ತು ಬಿಡಮ್ಮ, ಕೈ ಬಿಡು, ಕೈ ಬಿಡೆ ಪದ್ದು.
<laughs> ಈಗ ಗೊತ್ತಾಯ್ತಾ ನಾನ್ ಎಂತವಳು ಅಂತನ? ನಾನೇನಿಲ್ಲ, ನಿನ್ನ ಹೊರಕ್ಕೆ ದೂಕ್ ಬಿಡ್ತೀನಿ. ಹಾ, ಹೋಗ್ಲಿ ಬಿಡು ಪದ್ದು, ಏನೋ ತಂಗಿ ಅಂತನ ರೇಗ್ಸಿದಾನೆ. ಹಾ, ಅವನ್ಗೆ ನಾನಿಲ್ವಲ್ಲ ಈಗ ಇಲ್ಲಿ, ನಾನಿದ್ದಾಗ ನನ್ ರೇಗ್ಸೋನು ಅಕ್ಕಯ್ಯ ಅಂತನ. ನಾನಿಲ್ವಲ್ಲ ಈಗ, ಮದುವೆ ಮಾಡ್ಕೊಂಡು ಬೇರೆ ಊರಿಗೆ ಹೋಗಿದ್ದೀನಿ, ಅದಕ್ಕೆ ಅವನ್ಗೆ ರೇಗ್ಸಕ್ಕೆ ಯಾರು ಇಲ್ವಲ್ಲ, ನಿನ್ನ ರೇಗಿಸ್ತಾನೆ ಬಿಡು. ಹಾ. <laughs>
ಸರಿ ಸರಿ ಆಯಿತು. ಇಲ್ಲಿಗೆ ಅಣ್ಣ ತಂಗಿ ಜಗಳ ನಿಲ್ಲಿಸ್ರಿ, ಟೈಮ್ ಆಯಿತು, ನನಗೆ ಹೋಗ್ಬೇಕು ಊರಿಗೆ. ಹ್ಞೂ.
ಅಯ್ಯೋ ಕುಮಾರಣ್ಣ ಇರ್ರಿ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಾ? ಒಂದ್ ಎರಡು ದಿವಸ ಇದ್ದೋಗ್ರಿ, ಕಮಲಕ್ಕನು ಬಂದಿದ್ದಾರೆ, ನೀವು ಇಷ್ಟು ಬೇಗ ಹೋಗ್ತೀನಿ ಅಂದ್ರೆ ಹೆಂಗೆ? ಹಾ, ಇರ್ರಿ, ನಾಳೆಗೆ ಹೋಗಿರಂತೆ.
ಇಲ್ಲ ಸೂಜಿ, ಹೋಗ್ಲೇಬೇಕು, ನನಗೆ ಕೆಲಸ ಐತೆ. ಕಮಲ ಬೇಕು ಅಂದರೆ ಇದ್ದು ಬರ್ತಾಳೆ, ಇವತ್ತಿದ್ದು ನಾಳೆ ಇಲ್ಲ ನಾಡಿದ್ದಾದ್ರೂ ಕಳಿಸ್ರಿ, ನಾನು ಹೋಗ್ತೀನಿ. ಹಾಂ, ಟೈಮ್ ಆಗುತ್ತೆ ನನಗೆ. ಸರಿ ಮಾವ ಆಯಿತು. ಹಾಂ, ನೀವು ಹೊರಡಿ. ಅಕ್ಕಯ್ಯ ನಾನು ನಾಳೆಕೋ ನಾಡ್ದು ಬಸ್ಸಿಗೆ ಹತ್ತಿಸ್ತೀನಿ, ಬಂದುಬಿಡ್ತಾಳೆ. ಹ್ಞೂ ಆಯಿತು. ಹಾಂ, ನಿಮ್ಮ ಜೊತೆ ಎಲ್ಲ ಇದ್ದು ತುಂಬ ಸಂತೋಷ ಆಯಿತು. ಎಲ್ಲರೂ ಜನ ಬಂದಿದ್ರು, ಎಲ್ಲರೂ ಚೆನ್ನಾಗಿದ್ರು, ಖುಷಿ ಖುಷಿಯಾಗಿ. ಹ್ಞೂ. ಮಾವ ಎಲ್ಲೋದ್ರು? ಕಾಣಿಸ್ತಾನೆ ಇಲ್ವಲ್ಲ? ಅಪ್ಪಯ್ಯ ಇನ್ನೇನು ಅಲ್ಲಿಗೆ ಹೋಗಿರ್ಬೇಕೇನೋ. ಹಾಂ, ದೊಡಮ್ಮ ಹತ್ರ. ಹಾಂ, ದೊಡಮ್ಮ ಇನ್ನೂ ಏನಂತೈತೋ ಏನೋ ಗೊತ್ತಿಲ್ಲ, ಯಾಕೆ ಹೋಗಿದ್ದೆ ಏನು ಎತ್ತ ಅಂತನ ವಿಚಾರಿಸ್ತಾರೆ, ಸಿಟ್ಟಾಗ್ತಾರೆ. ಹಾಂ ಸರಿ ಕಣೋಕಂತ ಸೂಜಿ, ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದೀರಾ, ಆದಷ್ಟು ಬೇಗ ಸಾಲ ಎಲ್ಲ ತೀರಿಸ್ಕೊಂಡು ಇನ್ನೂ ಚೆನ್ನಾಗಿ ನಿಮ್ಮ ಬಿಸ್ನೆಸ್ಸು ನಡೀಲಿ ಅಂತೇಳಿ ಆ ದೇವ್ರ ಹತ್ರ ಕೇಳ್ಕೊಂತೀನಿ. ಒಳ್ಳೇದಾಗಲಿ ನಿಮ್ಗೆಲ್ರಿಗೂ. ಹ್ಞೂ, ಬರ್ತೀನಿ.
ದೇವಮ್ಮ, ಕಾಂತ, ಸೂಜಿ, ನಾವು ಬತ್ತೀವಮ್ಮ. ಹಾಂ, ಹೊರಡ್ತೀವಿ ಊರಿಗೆ.
ಅಯ್ಯೋ ಇದೇನಕ್ಕ ಅಲ್ಲೇ ಹೊರಟ್ರಾ? ಇರ್ರಿ, ನೀವಾದ್ರೂ ಒಂದ್ ಎರಡು ದಿವಸ ಹೋಗಿವ್ರಂತೆ, ಯಾಕೆ ಅಷ್ಟೊಂದು ಅರ್ಜೆಂಟ್? ಇಲ್ಲ ಕಣಮ್ಮ, ಹೋಗ್ಬೇಕು, ಅಲ್ಲಿ ಎಮ್ಮೆ ಬೇರೆ ಐತೆ, ನಮ್ಮ ಇವನ್ ಬೇರೆ ಗಿರಿ ಬೇರೆನೆ, ಅವ್ನು ಟ್ಯಾಕ್ಟ್ರಿಗೆ ಹೋಗ್ತಾನೆ, ಎಮ್ಮೆ ನೋಡ್ಕೊಂಬಂಗಿಲ್ಲ. ಹಾ, ಅದಕ್ಕೇನೆ ಹೋಗ್ತೀವಿ, ಇನ್ನೇನು ಆಯ್ತಲ್ಲ ಕೆಲಸ, ಬರ್ತೀವಿ ಹೇಳು. ಹಾ, ಅಣ್ಣ ಇನ್ನು ಬಂದಿದ್ರೆ ಚೆನ್ನಾಗಿರೋದು ಕಣಮ್ಮ. ಅವನೊಬ್ಬನ್ ಬಿಟ್ಟು ಬಂದಿದ್ರ, ಕಳಿಸ್ರಿ. ಇನ್ನೊಂದು ವಾರ ಬಿಟ್ಟು ಅವನು ಬಂದು ಮಾತಾಡ್ಸ್ಕೊಂಡು ಮನೆ ನೋಡ್ಕೊಂಡು ಹೋಗ್ತಾನೆ. ಹ್ಞೂ, ಅವನು ಹಂಗೆ ಅಂತಿದ್ದ, ನೀವು ಹೋಗಿ ಬರ್ರಿ ಗೃಹ ಪ್ರವೇಶಕ್ಕೆ, ನಾನು ಬಿಡುವಾದಾಗ ಇನ್ನೊಂದು ವಾರ 15 ದಿವಸ ಬಿಟ್ಟು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಿದ್ದ ನಿಮ್ಮ ಅಣ್ಣಯ್ಯ. ಕಳಿಸ್ತೀನಿ, ಅಲ್ಲಿ ಬಿಡುವಾದಾಗ ಬರ್ತಾನೆ. ಹಾ, ನಾವಿನ್ನ ಬರ್ತೀವಮ್ಮ. ಸರಿ ಆಯ್ತಮ್ಮ.
ಸುಜಿ ಬತ್ತೀವಮ್ಮ, ದೇವಮ್ಮ, ಕಾಂತ, ಕಮಲ ಎಲ್ರಿಗೂ ಬತ್ತೀವಿ ಬತ್ತೀವಿ, ಹೋಗಿ ಬತ್ತೀವಿ.
ಹ್ಞೂ ಸರಿ ಕಣಣ್ಣ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ. ನಡಿಯ ಕಾವೇರಿ, ನಾವು ಹೋಗೋಣ. ಹಾ, ಸುಭದ್ರನು ಕೃಷ್ಣನು ಊರಿಗೆ ಹೋಗ್ತಾರೆ ಅನ್ಸುತ್ತೆ, ನಾವು ಅವ್ರಿಗೆ ಬಸ್ಸಿಗಾನ ಹತ್ಸನ ನಡಿ. ಹ್ಞೂ ಸರಿ ಬಾ ಪದ್ಧತಿ, ಹೋಗೋಣ.
ನಾನು ಬರ್ತೀನಿ.
ಹ್ಞೂ ಸರಿ ಆಯ್ತು ರೀ, ಹುಷಾರು ಹುಷಾರಾಗಿ ಹೋಗ್ರಿ. ನಾನು ನಾಳೆ ನಾಡಿದ್ದು ಬರ್ತೀನಿ, ಅತ್ತೆಗೆ ಹೇಳ್ಬಿಡ್ರಿ. ಹಾ.
ಹ್ಞೂ ಸರಿ ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾಂ, ನಾಳೆ ನಾಡಿದ್ದು ಬಂದ್ಬಿಡು. ಹ್ಞೂ ಬರಲಾ?
ಹ್ಞೂ ಆಯಿತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.